ಐತಿಹಾಸಿಕ ಗ್ರಾಮ ಪಟ್ಟಿಗೆ ಮಣ್ಣೆ ಶೀಘ್ರದಲ್ಲೇ ಸೇರ್ಪಡೆ. ನೆಲಮಂಗಲ ಜನಪ್ರಿಯ ಶಾಸಕ ಎನ್ ಶ್ರೀನಿವಾಸ್. ಅರವತ್ತು ವರ್ಷಗಳ ಕನಸು ಇದಾಗಿದೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಮಣ್ಣೆ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡಕ್ಕೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಮತ್ತು ಮಣ್ಣೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯ ಅಧಿಕಾರಿಯಾಗಿ ಚಿರಂಜೀವಿ ಹಾಗೂ ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಭೂಮಿ ಪೂಜೆ ಮಾಡಿದರು. ನಂತರ ಶಾಸಕರ ನಡೆ ಹಳ್ಳಿ ಕಡೆ ಎಂಬ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರ ಜೊತೆ ಅವರ ಸಮಸ್ಯೆಗಳನ್ನು ಬಗೆಹರಿಸಿ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದರು. ನಂತರ ಮಣ್ಣೆ ಗ್ರಾಮ ಪಂಚಾಯಿತಿ ವತಿಯಿಂದ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ರವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮಣ್ಣೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪೇಂಟ್ ಮಂಜು ಅವರು, ಅರವತ್ತು ವರ್ಷಗಳ ಕನಸು ಇಂದು ನನಸಾಗಿದೆ. ಅರವತ್ತು ವರ್ಷಗಳಿಂದ ಮಣ್ಣೆ ಗ್ರಾಮ ಪಂಚಾಯಿತಿಯ ಕಟ್ಟಡ ಇರಲಿಲ್ಲ. ಶಾಸಕರು ಬಂದು ನೂತನ ಕಟ್ಟಡದ ಭೂಮಿ ಪೂಜೆ ಮಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಮಣ್ಣೆ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣವಾಗುತ್ತಿದೆ. ನಾಲ್ಕು ವರ್ಷದಿಂದ ಪಂಚಾಯಿತಿಯ ನೂತನ ಕಟ್ಟಡಕ್ಕೆ ಹಣವನ್ನು ಕುಡುಕಿದ್ದೇವೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದು ಸಂತಸ ವ್ಯಕ್ತಪಡಿಸಿದರು.
ಅಂದರೆ ಕೆ ಡಿ ಬಿ ಸರ್ಕಾರದ ಅಧಿಸೂಚನೆ ಹೊರಡಿಸಿದ್ದಾರೆ. ಏನಂತ ಕೆ ಡಿ ಬಿ ಬಂದು ನಮಗೆ ಟ್ಯಾಕ್ಸ್ ಇಲ್ಲಿವರೆಗೂ ಪಂಚಾಯತಿ ಟ್ಯಾಕ್ಸ್ ಪೇ ಮಾಡ್ತಾಯಿದ್ರು. ಈಗ ಇರೋಂಥ ಇಂಡಸ್ಟ್ರಿಗಳಲ್ಲಿ ಇಂಡಸ್ಟ್ರಿ ಪಂಚಾಯತಿ ಟ್ಯಾಕ್ಸ್ ಪೇ ಮಾಡ್ತಾ ಇರೋದ್ರಿಂದ ನಮಗೆ ಏನೋ ಇವತ್ತೊಂದು ಅನುದಾನದಲ್ಲಿ ನಮಗೆ ಪಂಚಾಯತಿ ಕಟ್ಟಡ ಅಭಿವೃದ್ಧಿ ಹೊಂದಕ್ಕೆ ಅಸಾಧ್ಯವಾಗಿದ್ದು, ಇವಾಗ ಏನಾಗಿದೆ, ಸರ್ಕಾರದ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಈಗ ಕಂದಾಯ ಏನು ಕಂದಾಯನ ಬಂದ್ಬಿಟ್ಟು ಕೆ ಡಿ ಬಿ ಕಟ್ಟಬೇಕು, ಕೆ ಡಿ ಬಿ ಖಾತೆ ಕೂಡ ಕೆ ಡಿ ಬಿ ಕೊಡಬೇಕಂತ ಮಾಡ್ಕೊಂಡಿದ್ದಾರೆ. ಅದನ್ನು ಅದು ಆಲ್ರೆಡಿ ಅನುಮೋದನೆ ಕೂಡ ಆಗಿದೆ. ಬಟ್ ಇಲ್ಲೇನು ಅನುಮೋದನೆ ಆಗಿರೋದ್ರಿಂದ ಪಂಚಾಯತಿ ಏನಕ್ಕೆ ಬೇಕು, ಮತ್ತು ನಮಗಿಲ್ಲಿ ಸ್ಥಳೀಯ ಸಂಸ್ಥೆಗಳು ಏನಕ್ಕೆ ಬೇಕು, ಆಮೇಲೆ ಇಲ್ಲಿ ನಡೆ ಅಭಿವೃದ್ಧಿ ಎಲ್ಲ ಹೊಂದುತ್ತೆ ಸರ್. ನಮ್ಮ ಜಾಗ, ನಮ್ಮ ಊರಿನ ಗ್ರಾಮದ ಸ್ವತ್ತುಗಳನ್ನು ಸ್ವಾಧೀನಪಡಿಸ್ಕೊಂಡು ಎಲ್ಲ ಅಭಿವೃದ್ಧಿ ಮಾಡಿಕೊಂಡು ಇಲ್ಲಿ ನಮಗೇನು ಉಳಿಯುತ್ತೆ, ನಮ್ಮದು ಅಸ್ತಿತ್ವ ಏನು ಉಳಿಯುತ್ತೆ? ಇಲ್ಲಿ ಒಂದು ಕಾರ್ಯಕ್ರಮ ಕಾರ್ಯ ಒಂದು ಕೆಲಸಗಳು ಸಿಗ್ತಾ ಇಲ್ಲ, ಕೆಲಸಗಳು ಸಿಗ್ತಾ ಇಲ್ಲ, ತೆರಿಗೆಗಳು ಬರ್ತಾ ಇಲ್ಲ ಇಲ್ಲಿ. ಮತ್ತು ಹೇಗೆ ಅಭಿವೃದ್ಧಿ ಹೊಂದುತ್ತೆ ಗ್ರಾಮಗಳು, ಹಿಂದುಳಿದ ಗ್ರಾಮಗಳು ಅಭಿವೃದ್ಧಿ ಹೇಗೆ ಹೊಂದುತ್ತದೆ? ಅದೊಂದು ದಯವಿಟ್ಟು ಮುಂದಿನ ದಿನಗಳಲ್ಲಿ ಶಾಸಕರು ಇದನ್ನ ಬಗ್ಗೆ ಗಮನ ಹರಿಸಬೇಕು ಸರ್. ಅದೊಂದು ಗಮನ ಹರಿಸಿ ಗಮನ ತಂದುಬಿಟ್ಟು ಸರ್ಕಾರದ ಲೆವೆಲಲ್ಲಿ ಅದೊಂದು ಗಮನ ಹರಿಸಿ ಕನ್.
ದಿನ ಮಂಡ್ಯ ಗ್ರಾಮ ಪಂಚಾಯತಿಲಿ ನೂತನ ನೂತನ ಕಟ್ಟಡವನ್ನು ಶಂಕುಸ್ಥಾಪನೆಯ ಸಮಾರಂಭಕ್ಕೆ ಎನ್ ಶ್ರೀನಿವಾಸನವರು ಬಂದಿದ್ದರು. ಹಾಗೂ ಈ ಈ ಕಟ್ಟಡ ಮುಖ್ಯ ಕಾರಣ, ಈ ಕಟ್ಟಡ ಇವತ್ತು ಏನು ನಾವು ಬಿಲ್ಡಿಂಗ್ ಮಾಡಬೇಕಾದ್ರೆ ಮುಖ್ಯ ಕಾರಣ ಬೈರೇಶು ಮತ್ತು ನಮ್ಮ ಅದು ಹದಿನಾಲ್ಕು ಜನ ಹದಿನೈದು ಜನ ಏನು ಮೆಂಬರ್ಸ್ ಇದ್ದೀವಿ ಎಲ್ಲ ಸುಮಾರು ನಾಲ್ಕು ವರ್ಷಗಳಿಂದ ಜೇನು ಹೆಂಗೆ ಹನಿ ಹನಿ ತುಪ್ಪನ ಕುಡಿತದೋ ಹಾಗೆ ಅದೇ ರೀತಿಯಲ್ಲಿ ನಮ್ಮ ಪಂಚಾಯತಿ ಬರ್ತಾ ಅನುದಾನವನ್ನೆಲ್ಲ ಕೂಡಿಕೊಂಡು ವರ್ಗಾವಣೆ ಬರ್ತಕ್ಕಂಥ ಹಣವನ್ನೆಲ್ಲ ಕೂಡಿಕ್ಕಿ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಕೂಡಿಕ್ಕಿ ಹಾಗೂ ಸರ್ಕಾರದ ಜಿಲ್ಲಾ ಪಂಚಾಯತಿ ವತಿಯಿಂದ ಇಪ್ಪತ್ತೈದು ಲಕ್ಷ ಇನ್ನುಳಿಕೆ ದಾನ ಧರ್ಮದಿಂದ ಈ ಪ ಈ ಪಂಚಾಯತಿನ ಕಟ್ಟಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಹಾಗೆ ಈ ಮುಂದಿನ ದಿನದಲ್ಲಿ ಈ ಏನೋ ಕಟ್ಟಡಕ್ಕೆ ಏನೋ ಅನುದಾನ ಸಾಲರಿ ಬಂದರೆ ಎನ್ ಶ್ರೀನಿವಾಸನವರು ಸಹ ಈಗ ನಾನು ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸುಮಾರು ಅರವತ್ತು ವರ್ಷಗಳಿಂದ ನೆನಗುದಿಗೆ ಬಿದ್ದಿದ್ದ ಈ ಕಟ್ಟಡ ಕಟ್ಟಡವನ್ನು ಈ ದಿನ ಈ ಶು ಶುಭ ದಿನದಂದು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮೆಲ್ಲ ಸದಸ್ಯರ ನೆರವಿನಿಂದ ಹಾಗೂ ಮಣ್ಣೆ ಗ್ರಾಮದ ಸದಸ್ಯರಿಂದ ಈ ಕಟ್ಟಡವನ್ನು ಕಟ್ಟಡಕ್ಕೆ ಇಷ್ಟಪಡ್ತೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.